ನಮಸ್ಕಾರ ಸ್ನೇಹಿತರೆ, ಸದ್ಯ ಈರುಳ್ಳಿ ದರ ರೈತರನ್ನ ಕಂಗೆಡಿಸಿದೆ. ಕಿಲೋಗೆ ಕೇವಲ 2 ರೂಪಾಯಿದಿಂದ ಹಿಡಿದು 5 ರೂಪಾಯಿಗೆ ಮಧ್ಯವರ್ತಿಗಳು ಕೇಳ್ತಿದ್ದಾರೆ. ವೆಚ್ಚ ನೋಡಿದರೆ ಆಣೆಯಷ್ಟಿದೆ, ಬೆಲೆ ನೋಡಿದರೆ ಆಡಿನಷ್ಟಿದೆ. ಮಾರುವುದು ಹೇಗೆ? ನಷ್ಟವನ್ನೇ ಅನುಭವಿಸುವುದಾದರೆ ರೈತರ ಶ್ರಮಕ್ಕೆ ಬೆಲೆ ಎಲ್ಲಿದೆ? ನಾವು ಮಾಡಿದ ಖರ್ಚು ಕೂಡ ಹುಟ್ಟುವುದಿಲ್ಲ ಎನ್ನುವುದಾದರೆ ಯಾರ ಬಳಿ ನಮ್ಮ ಕಷ್ಟವನ್ನು ಹೇಳ್ಕೊಳ್ಬೇಕು? ಕಳೆದ ವರ್ಷ ಇದೇ ಸಮಯದಲ್ಲಿ ಕಿಲೋ ಈರುಳ್ಳಿ ದರ ಜಮೀನುಗಳ ಮೇಲೆಯೇ 28ರಿಂದ 30 ರೂಪಾಯಿವರೆಗೂ ಇತ್ತು. ಈ ಬಾರಿ ಮಳೆ ಕೊರತೆ ನಡುವೆಯೂ ಕೂಡ ಫಸಲು ಉತ್ತಮವಾಗಿಯೇ ಬಂದಿರುವಂಥದ್ದು. ಆದರೆ ಬೆಲೆಯೇ ಇಲ್ಲದಂತಾಗಿದೆ. ಹೆಚ್ಚಿನ ರೈತರಿಗೆ ಈರುಳ್ಳಿ ಸಂಗ್ರಹ ಮಾಡಿಕೊಳ್ಳುವ ಅಥವಾ ಕೋಲ್ಡ್ ಸ್ಟೋರೇಜ್ನಲ್ಲಿ ಸಂಗ್ರಹಿಸುವ ಶಕ್ತಿಯೂ ಇಲ್ಲ. ಅಂಥವರು ಏನು ಮಾಡಬೇಕು ಹೇಳಿ? ರೈತಾಪಿ ಕೆಲಸವೇ ಸಾಕೆಣಿಸಿದೆ ಎಂದು ರೈತರು ತಮ್ಮ ಗೋಳನ್ನ ಅಳಲನ್ನ ತೋಡಿಕೊಳ್ತಿದ್ದಾರೆ. 1 ಎಕರೆ ಭೂಮಿಯಲ್ಲಿ ಈರುಳ್ಳಿಯ ಉತ್ಪಾದನೆಗೆ 50ರಿಂದ 60 ಸಾವಿರ ವೆಚ್ಚವಾಗುತ್ತೆ. ಬಿತ್ತನೆ ಬೀಜ 500 ರೂಪಾಯಿ ಕಿಲೋ ಇದ್ದರೆ 1 ಎಕರೆ ಭೂಮಿಯಲ್ಲಿ ಬಿತ್ತನೆಗೆ 4 ಕಿಲೋ ಬೀಜ ಬೇಕಾಗತ್ತೆ. ಹಂತ ಹಂತವಾಗಿ ನಾಲ್ಕು ಬಾರಿ ಕಳೆ ತೆಗೆಸಲು 20,000 ರೂಪಾಯಿ ಖರ್ಚಾಗತ್ತೆ. ಗೊಬ್ಬರ DAP ಪೂರ್ವಗೆ 8,000 ಹಾಗೂ ಬೇಸಾಯಕ್ಕೆ 4,000, ಈರುಳ್ಳಿಯನ್ನು ಜಮೀನಿನಿಂದ ಸಾಗಿಸಲು ಟ್ರ್ಯಾಕ್ಟರ್ಗೆ ಹೇರಿದ್ದು ಸೇರಿ 1,600 ರೂಪಾಯಿ ಖರ್ಚಾಗತ್ತೆ. ಹಾಗೂ ಒಂದು ಚೀಲ ಈರುಳ್ಳಿಯನ್ನು ಕೊಯ್ಲು ಮಾಡಲು ಕೂಲಿ ಒಂದು 100 ರೂಪಾಯಿ ವೆಚ್ಚವಾಗುತ್ತೆ. ಬೆಂಕಿ ರೋಗ ಬಂದರೆ ಔಷಧ ಸಿಂಪಡಣೆಯ ವೆಚ್ಚವೂ ಕೂಡ ಸೇರುತ್ತದೆ. ಇನ್ನು ರೈತರ ಶ್ರಮಕ್ಕೆ ಬೆಲೆ ಕಟ್ಟುವುದು ಹೇಗೆ ಎನ್ನುವುದು ಪ್ರಶ್ನೆಯಾಗಿರುವಂಥದ್ದು ಸ್ನೇಹಿತರೆ.